ಮದ್ದೂರು ನಗರಸಭೆಯಿಂದ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿಯನ್ನು ಕೈಬಿಡದಿದ್ದರೆ ಸದನದಲ್ಲೂ ಈ ವಿಚಾರವಾಗಿ ಹೋರಾಟ ಮಾಡುವುದಾಗಿ ವಿಪಕ್ಷ ನಾಯಕ ಆರ್.ಅಶೋಕ್ ತಿಳಿಸಿದರು. ತಾಲೂಕಿನ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಮದ್ದೂರು ನಗರಸಭೆಗೆ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿಯನ್ನು ಸೇರ್ಪಡೆಗೊಳಿಸಿರುವುದನ್ನು ಖಂಡಿಸಿ ಇಪ್ಪತ್ತೊಂದು ದಿನಗಳಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯಲ್ಲಿ ಭಾನುವಾರ ಭಾಗವಹಿಸಿ ಮಾತನಾಡಿದರು. ಗ್ರಾಮ ಸ್ವರಾಜ್ಯ ಎಂಬ ಗಾಂಧೀಜಿರವರ ಕನಸಿಗೆ ಇಲ್ಲಿನ ಶಾಸಕರು ಏನು ಬೆಲೆ ಕೊಟ್ಟಿದ್ದಾರೆ? ಸೇರ್ಪಡೆಗೂ ಮೊದಲೇ ಗ್ರಾಮಸ್ಥರನ್ನು ಹಾಗೂ ಗ್ರಾಮದ ಮುಖಂಡರ ಒಪ್ಪಿಗೆ ಅಭಿಪ್ರಾಯವನ್ನು ಪಡೆಯದೆ ಗ್ರಾಮಕ್ಕೆ ಇಲ್ಲಿನ ಶಾಸಕರು ದ್ರೋಹ ಮಾಡಿದ್ದಾರೆ ಎಂದು ಆರೋಪಿಸಿದ ಅವರು, ಇಲ್ಲಿನ ಗ್ರಾಮ ಪಂಚಾಯಿತಿಗೆ ಇಲ್ಲಿರುವ ಕೈಗಾರಿಕಾ ಪ್ರದೇಶದಿಂದ ಬರುತ್ತಿರುವ ಆದಾಯವನ್ನು ಗಮನಿಸಿ ಮದ್ದೂರಿನಿಂದ ಆರು ಮೀ ದೂರದ ಗ್ರಾಮವನ್ನು ಏಕಪಕ್ಷೀಯ ತೀರ್ಮಾನ ತೆಗೆದುಕೊಂಡಿದ್ದಾರೆ ಎಂದು ಗುಡುಗಿದರು.
ಅವರೇ ತೀರ್ಮಾನ ತೀರ್ಮಾನ ಮಾಡಿದ್ಮೇಲೆ ನೀ ಯಾವ ದೊಣ್ಣೆ ನಾಯಕ ಕೇಳಕ್ಕೆ? ಜನ ತೀರ್ಮಾನ ಮಾಡಬೇಕು. ಇಲ್ಲಿ ಬದುಕುವಂತ ಜನ ನಗರಸಭೆ ಆಗ್ಬೇಕಾ ಗ್ರಾಮ ಪಂಚಾಯತಿ ಆಗ್ಬೇಕಾ ಅಂತ ತೀರ್ಮಾನ ಮಾಡೋದು ಅಲ್ಲಿ ವಾಸ ಮಾಡೋ ಜನ, ಅಲ್ಲಿ ಇರೋ ಜನ. ಯಾರೋ ಬಂದು ನಾನು ಹೇಳ್ದಂಗೆ ನಡಿಬೇಕು ಅಂತ ಹೇಳಿದ್ರೆ ಅದು ನಡೆಯಲ್ಲ. ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿದ್ದೀರಿ, ಅಂಬೇಡ್ಕರ್ ಸಂವಿಧಾನದಲ್ಲಿದ್ದೀರಿ, ನಾವೆಲ್ಲ ಹಂಗೆಲ್ಲ ನಡಿಯಕ್ಕಾಗಲ್ಲ. ಅದನ್ನ ಅರ್ಥ ಮಾಡ್ಕೊಬೇಕು. ಅದರಿಂದ ನಾವು ಇವತ್ತು ಈ ಚಳುವಳಿಗೆ ನಾವು ಬೆಂಬಲ ಕೊಟ್ಟಿದ್ದೀರಿ. ಇದನ್ನ ವಿಚಾರವನ್ನ ನಾವು ವಿಧಾನಸಭೆಯಲ್ಲೂ ನಾವು ಚರ್ಚೆಯನ್ನ ಮಾಡ್ತೀರಿ. ಅವಾಗ ನಮ್ಮ ಜಾತಕನ ನುಡಿದವ್ರು ನಮ್ಮ ಚಲವಾದಿ, ಇನ್ನಿರೋದು ಒಳಿತು ಮಾಡು ಮನುಷ್ಯ, ನೀನಿರೋದು ಇನ್ನೆರಡೇ ವರ್ಷ. ಕರೆಕ್ಟಾ? ಒಳಿತು ಮಾಡು ಮನುಷ್ಯ, ನೀನಿರೋದು ಇನ್ನೆರಡೇ ವರ್ಷ. ಅಷ್ಟ್ರಲ್ಲಿ ಏನು ಒಳ್ಳತ್ತದೋ ಒಳ್ಳೇದು ಮಾಡು, ಕೆಟ್ಟದ್ ಮಾಡಕ್ ಹೋಗ್ಬೇಡ. ಕೆಟ್ಟದ್ ಮಾಡಿದ್ರೆ ಜನಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ. ನಾನು ತಿಳಿದಂಗೆ ಎಂತೆಂಥ ದೊಡ್ಡ ದೊಡ್ಡವ್ರನ್ನೇ, ದೊಡ್ಡ ದೊಡ್ಡ ಚಕ್ರಾಧಿಪತಿಗಳನ್ನೇ ಭೂಮಿಗಿಳಿಸ್ಬಿಟ್ಟಿದ್ದಾರೆ. ಅದರಲ್ಲೂ ಈ ಗೆಜ್ಜಲಗೆರೆ ನಂಬರ್ ಒನ್, ಅದರಲ್ಲಿ ಇಳಿಸಿರೋದ್ರಲ್ಲೂ ನಂಬರ್ ಒನ್, ಇಳಿಸಿರೋದ್ರಲ್ಲೂ ಗುಂಡೂರಾವ್ ಸರ್ಕಾರನೇ ಹೊಟ್ಟೋಯ್ತು. ಹಂಗೆ ಇಳಿಸೋದು ಏರ್ಸೋದು ಎಂ ಎಲ್ ಎ ಕೈಲಿಲ್ಲ, ಎಂ ಎಲ್ ಎ ಕೈಯಲ್ಲಿ ಇರಲ್ಲ ಇಳ್ಸೋದು ಏರ್ಸೋದೆಲ್ಲ. ಎಲ್ಲ ಇರೋದು ಆ ಜನಗಳ ಕೈಲಿ, ನಿಮ್ ಕೈಯಲ್ಲಿ ಇರೋದು, ನಿಮ್ಮ ನಿಮ್ ಕೈಯಲ್ಲಿ ಇರೋದು. ಅದಕ್ಕೆ ಅಂಬೇಡ್ಕರ್ ಎಲ್ಲರಿಗೂ ಒಂದೇ ಓಟು, ಎಂ ಎಲ್ ಎಗೂ ಒಂದೇ ಕೊಡ್ಬೋದಾಯ್ತಲ್ಲ, ಒಂದ್ ಸಾವಿರ ಓಟು ಬರ್ಕಳಯ್ಯ ಅಂತ ಕೊಟ್ಟಿಲ್ಲ ಅಂಬೇಡ್ಕರ್. ಕೊಟ್ರ? ಕೊಟ್ಟಿಲ್ಲ. ನಿನಗೂ ಒಂದೇ ಓಟು, ಎಂ ಎಲ್ ಎಗೆ ಒಂದೇ ಓಟು, ಜಿಲ್ಲಾ ಪಂಚಾಯತಿಯವ್ರಿಗೂ ಒಂದೇ ಓಟು, ನನಗೂ ಒಂದೇ ಓಟು, ನಿಮಗೂ ಒಂದೇ ಓಟು, ಎಲ್ಲರಿಗೂ ಒಂದೇ ಓಟು. ಆ ಓಟಿಗೆ ಬೆಲೆ ಇದೆ, ಡೆಮೋಕ್ರಸಿಗೆ ಬೆಲೆ ಇದೆ. ಇದನ್ನು ದುರುಪಯೋಗ ಮಾಡ್ಕೋಬೇಕು.
ಮಾಜಿ ಶಾಸಕ ಡಿಸಿ ತಮ್ಮಣ್ಣ ಮಾತನಾಡಿ, ಈ ಹಿಂದೆ ನಾನು ಶಾಸಕನಾಗಿದ್ದಾಗ ಮದ್ದೂರು ಪುರಸಭೆಯನ್ನು ನಗರಸಭೆ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಆಗಲೇ ಕಳುಹಿಸಿದ್ದೆ. ಆದರೆ ಸ್ಥಳೀಯ ಪುರಸಭಾ ಸದಸ್ಯರು ನಗರಸಭೆಗೆ ವಿರೋಧಿಸಿದ ಹಿನ್ನೆಲೆಯಲ್ಲಿ ಇದರಿಂದ ಗ್ರಾಮವಾಸಿಗಳಿಗೆ ಹಲವಾರು ರೀತಿಯಲ್ಲಿ ತೊಂದರೆಯಾಗುತ್ತದೆ ಎಂದು ನನಗೂ ಅರಿವಾಗಿ ನಿರ್ಧಾರದಿಂದ ಹಿಂದೆ ಸರಿದೆ ಎಂದರು.
ನಗರ ಎರಡನ್ನೂ ಕೂಡ ಪಟ್ಟ ಪಟ್ಟಣ ಪಂಚಾಯತ್.
ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಎಲ್ಲ ಸ್ಕೆಚ್ ಎಲ್ಲ ತಯಾರು ಮಾಡಿ ಇಟ್ಟಿದ್ದೆ. ಸಂಬಂಧಪಟ್ಟ ಮಂತ್ರಿಗಳ ಜೊತೆಲೂ ಕೂಡ ಮಾತನಾಡಿದ್ದೆ. ಅವರು ಪ್ರಪೋಸಲ್ ತಗೊಂಬನ್ನಿ, ನಾನು ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದರು. ನಾನು ಮದ್ದೂರು ಮುನ್ಸಿಪಾಲ್ಟಿ ಸಭೆಯಲ್ಲಿ ಮಂಡಿಸಿದಾಗ ಸದಸ್ಯರೆಲ್ಲ ವಿರೋಧ ಮಾಡಿದ್ರು. ನಮ್ಗೆ ಬೇಡ ಸರ್, ನಗರಸಭೆ ಆಗೋದು ಬೇಡ, ನಮಗೆ ಇದೇ ಪುರಸಭೆನೇ ಇರಲಿ ಸಾಕು, ಏಕೆಂದರೆ ನಗರಸಭೆ ಆದರೆ ಗ್ರಾಮೀಣ ಪ್ರದೇಶಗಳು ಬರ್ತದೆ, ಆ ಈ ಕೊಡುವ ಅನುದಾನದಲ್ಲಿ ಆ ಗ್ರಾಮೀಣ ಪ್ರದೇಶಗಳನ್ನ ಅಭಿವೃದ್ಧಿ ನಾವು ಮಾಡೋದಕ್ಕಾಗೋದಿಲ್ಲ, ಬೇಡ ನಮಗಿಷ್ಟೇ ಸಾಕು ಅಂತ ಹೇಳಿದ್ರು. ಆಯ್ತು, ನಿಮ್ಮ ಅಭಿಪ್ರಾಯ ಆದ್ಮೇಲೆ, ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಅವರು ಚುನಾಯಿತ ಪ್ರತಿನಿಧಿಗಳು, ಅವ್ರಿಗೆ ನಾವು ಮಾನ್ಯತೆ ಕೊಡಬೇಕು ಅಂತೇಳಿ ಆವಾಗ ಆ ಪ್ರಪೋಸಲ್ನ ನಾನು ಡ್ರಾಪ್ ಮಾಡಿದೆ. ಹಾಗೆ ಬೆಸನಹಳ್ಳಿ ಮತ್ತು ಇದು ಭಾರತೀನಗರ ಈ ಎರಡು ಗ್ರಾಮ ಪಂಚಾಯತಿಗಳನ್ನ ವ್ಯಾಪ್ತಿಯಲ್ಲಿ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು ಕೂಡ ಅಲ್ಲೇನೆ ಪಂಚಾಯತಿ ಸದಸ್ಯರುಗಳ ಜೊತೆ ಎಲ್ಲ ಮಾತನಾಡಿದೆ.
ಬಿಜೆಪಿ ಮುಖಂಡ ಎಸ್ಪಿ ಸ್ವಾಮಿ ಮಾತನಾಡಿ, ಹಿಂದೆ ಗುಂಡೂರಾವ್ರವರು ಮುಖ್ಯಮಂತ್ರಿಗಳಾಗಿದ್ದ ವೇಳೆ ಗೆಜ್ಜಲಗೆರೆಯಲ್ಲಿ ರೈತರು ಹೋರಾಟ ನಡೆಸುತ್ತಿದ್ದ ವೇಳೆ ಗೋಲಿಬಾರ್ ನಡೆದು ಇಬ್ಬರು ರೈತರು ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಗುಂಡೂರಾವ್ರವರನ್ನೇ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯುವಂತೆ ಮಾಡಿದ ಇತಿಹಾಸ ಗೆಜ್ಜಲಗೆರೆಗಿದೆ ಎಂದರು.
ಅವ್ರನ್ನ ನಂಜುಂಡಸ್ವಾಮಿಯವರು ನಿಂತ್ಕೊಂಡು ಏ ಗುಂಡೂರಾವ್ ಅಂತ ಕೇಳ್ತಂಥ ದಿವಸಗಳು ಮೈ ರೋಮಗಳನ್ನ ಎದ್ದೇಳಿಸ್ತಿದ್ದಂಥ ಚಳುವಳಿ ಅದು. ಅಂಥ ಚಳುವಳಿಯ ನೇತೃತ್ವವನ್ನು ಅವತ್ತಿನಿಂದ ಇವತ್ತಿನವರೆಗೂ ಜೀವಂತವಾಗಿ ಉಳಿಸ್ಕೊಂಡು ಹೋರಾಟಕ್ಕೆ ಶಕ್ತಿ ತುಂಬಿದಂಥದ್ದು ಗೆಜ್ಜಿಗೆರೆ ಗ್ರಾಮ. ಅದರ ನೇತೃತ್ವವನ್ನು ಸುನಂದಕ್ಕ ಅವರು ವಹಿಸ್ಕೊಂಡು ಬರ್ತಿದ್ದಾರೆ. ಆ ಚಳುವಳಿ ಯಶಸ್ವಿ ಆಗಲೇಬೇಕು, ಇದು ನಮ್ಮ ಹಕ್ಕು. ನಗರಸಭೆಗೆ ಎಲ್ಲೋ ಜನಸಂಖ್ಯೆ ಸಾಲಲ್ದು ಅನ್ನೋದಕ್ಕೆ ಎಲ್ಲೋ ದೂರದಲ್ಲಿರೋ ಊರು ಆರೂವರೆ ಕಿಲೋಮೀಟರ್ ಇರೋ ದೂರದಲ್ಲಿರೋ ಹಳ್ಳಿನ ಸೇರಿಸ್ಕೊತೀನಿ ಅಂದ್ರೆ ಅದಕ್ಕೆ ಅರ್ಥ ಇಲ್ಲ. ಜನಸಂಖ್ಯೆ ಅಲ್ಲಿ ಸಾಲ್ತಾ ಇಲ್ಲ. ನಗರಸಭೆಗೆ ಇಷ್ಟು ಜನಸಂಖ್ಯೆ ಅಂತ ಬೇಕಿದೆ, ಮೂವತ್ತು ಸಾವಿರನೋ ಎಷ್ಟೋ ಜನಸಂಖ್ಯೆ ಬೇಕಾಗಿದೆ. ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಬೇಕು ಅಂದ್ರೆ ಎಲ್ಲೆಲ್ಲೋ ಇರೋ ಹಳ್ಳಿಗಳೆಲ್ಲ ಸೇರಿಸ್ಕೊಬಿಟ್ಟು ಸುತ್ತಮುತ್ತ ಇರೋ ಹಳ್ಳಿಗಳೆಲ್ಲ ಸೇರಿಸ್ಕೊಂಡು ಗದ್ದೆ ಬಯಲು ತಗೊಬಂದು ನಗ ಏನು ಸೈಟ್ಗಳು ಮಾಡೋಕ್ಕಾಗುತ್ತಾ?
ಮೇಲ್ಮನೆ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಚುನಾವಣೆಯ ವೇಳೆ ಮತ ಕೇಳಲು ಬಂದ ವೇಳೆ ಇದ್ದ ವಿನಯತೆ ಇಲ್ಲಿಯ ಶಾಸಕರಿಗೆ ಈಗ ಏಕೆ ಇಲ್ಲ ಎಂದ ಅವರು, ಶಾಸಕರು ಗೆಜ್ಜಲಗೆರೆಯಲ್ಲಿ ನಡೆಯುತ್ತಿರುವ ಹೋರಾಟದ ಬಗ್ಗೆ ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಎಂದು ಹೇಳಿಕೆ ನೀಡುವುದು ಸರಿಯಲ್ಲ. ಗೆಜ್ಜಲಗೆರೆಯ ಗ್ರಾಮದವರ ಒಪ್ಪಿಗೆ ಇಲ್ಲದೆ ಏಕೆ ಬಲವಂತದಿಂದ ನಗರಸಭೆಗೆ ಸೇರಿಸುತ್ತೀರಿ ಎಂದು ಪ್ರಶ್ನಿಸಿದರು.
ಮೊನ್ನೆ ನಾವು ಯಾವುದೋ ಒಂದು ಸಭೆಗೆ ಅಂತೇಳಿ ಹುಬ್ಬಳ್ಳಿಗೆ ಹೋದ್ವಿ. ನಮ್ಮ ಅಶೋಕಣ್ಣ ಹೇಳಿದ್ರು, ಈ ರೀತಿ ಒಂದು ಹೋರಾಟ ನಡೀತಾ ಇದ್ದಾರೆ, ಸುನಂದಕ್ಕ ಅವರು ಬಹಳ ಹೋರಾಟಗಾರ್ತಿ, ಹೋಗೋಣ ಅಂದ್ರು. ಅರೆ ನಡೆಯೋರು, ನಾನು ಬರ್ತೀನಿ. ಇಂಥದ್ದಂತಂದ್ರೆ ಹೋರಾಟ ಅಂತಂದ್ರೆ ನಮಗ್ ಬಹಳ ಖುಷಿ.
ನಡೀರಿ, ನಾನು ಬರ್ತೀನಿ ಅಂದೆ. ಅದಕ್ಕೆ ಅಕ್ಕ ಹೇಳಿದ್ರು, ನಾನು ಕರೆದಿಲ್ಲ ಏನಿಲ್ಲ, ಹಾಗೇನೆ ಬಂದ್ಬಿಟ್ರು, ಬಹಳ ಖುಷಿ ಅಂತ. ಅದಕ್ಕೆ ಅಣ್ಣ ಅಣ್ಣ ನಮಗೆ ಬನ್ನಿ ಹೋಗೋಣ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ ಜೊತೆಯಲ್ಲಿ. ಇದರಲ್ಲಿ ಭಾಗಿಯಾಗ್ಲಿಕ್ಕೆ ನನಗಂತೂ ಬಹಳ ಸಂತೋಷ ಆಗ್ತದೆ. ಈ ಒಳ್ಳೆಯ ಒಂದು ಇದಕ್ಕಾಗಿ ಹೋರಾಟ ಮಾಡ್ತಿದ್ದೇವೆ. ನಮ್ಮ ಹಳ್ಳಿಯ ಸೊಗಡು ಪಟ್ಟಣದಲ್ಲಿ ಸಿಗೋದಿಲ್ಲ. ಸಿಗುತ್ತಾ? ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಹಳ್ಳಿಯವ್ರ ಬಳಿ ಒಳ್ಳೆಯವರು, ಪ್ಯಾಟೆಯವ್ರ ಬಳಿ ತೀಟಿಯವರು ಅಂತ.
ಈ ವೇಳೆ ಗ್ರಾಮ ಪಂಚಾಯಿತಿ ಗೇಟ್ಗೆ ಬೀಗ ಹಾಕಿದ್ದರಿಂದ ಪ್ರತಿಭಟನಾಕಾರರು ಆಕ್ರೋಶಗೊಂಡು ಪ್ರತಿಭಟನಾಕಾರರು ಬೀಗವನ್ನು ಕಲ್ಲಿನಿಂದ ಒಡೆದ ಘಟನೆ ನಡೆಯಿತು. ರೈತಪರ ಹೋರಾಟಗಾರ್ತಿ ಸುನಂದಾ ಜಯರಾಮು, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್, ಬಿಜೆಪಿ ಮುಖಂಡರಾದ ಅಶೋಕ್ ಜಯರಾಮ್, ಮಾದನಾಯಕನಹಳ್ಳಿ ರಾಜಣ್ಣ ಸೇರಿದಂತೆ ಹಲವರು ಹಾಜರಿದ್ದರು.